ಇವ್ರೆಂತವ್ರು ಗೊತ್ತೇನ್ರಿ? ನಾವು ಬಹಳ ಮುಖ್ಯವಾಗಿ ಈ ದೇಶದೊಳಗಡೆ ನಾನು ಕಿತ್ತೂರು ಭಾಗದವ್ರಿಗೊಂದು ಸಲಹೆ ಕೊಡ್ತೇನೆ, ಯಾರ ಹೆಸರು ಹಿಡಿದು ಹೇಳೋದಿಲ್ಲ, ಮತ್ತೆ ನಾನು ಒಂದು ಸಲಹೆ ಕೊಡ್ತೇನೆ. ಈ ಕಿತ್ತೂರು ಭಾಗದವರು ಧರ್ಮರಹಿತ, ಜಾತಿರಹಿತ, ಸಂವಿಧಾನಾತ್ಮಕವಾಗಿ ಈ ದೇಶದ ಭವಿಷ್ಯಕ್ಕೆ ಧರ್ಮ, ಜಾತಿ, ವರ್ಣ, ವರ್ಗರಹಿತವಾಗಿರ್ತಕ್ಕಂಥ ಒಂದು ಸಂಘಟನೆ ಇದೆ, ಅದು ರೈತ ಸಂಘ. ಅದು ಆ ರೈತ ಸಂಘವನ್ನ ಪುನರುತ್ಥಾನ ಮಾಡ್ಬೇಕನ್ನತಕ್ಕಂಥ ಮನೋಭಾವನೆ ಇದ್ರೆ ಈ ಹೋರಾಟ ಮುಗಿದ ಮೇಲೆ ಒಂದು ಜಾಗದಲ್ಲಿ ಕುತ್ಕೊಳ್ಳೋಣ, ಇದನ್ನು ಗಟ್ಟಿಗೊಳಿಸೋಣ. ನಾವು ರಾಜಕಾರಣಿಗಳಾಗೋದಲ್ಲ, ರಾಜಕಾರಣಿಗಳ ಟೊಂಕ ಅಲ್ಲಾಡಿಸಬಹುದು. ನಾವು ಕುತ್ಕೊಳ್ಳೋದಲ್ಲ, ಎಂ ಎಲ್ ಎ ಆಗೋದು. ನಿಲ್ತಾರೆ, ಎಂ ಎಲ್ ಎ ಆಗ್ತಾರೆ, ಹೋಗ್ತಾರೆ. ಆಮೇಲೆ ಹತ್ತರೊಳಗೆ ಹನ್ನೊಂದು, ಗುಂಪುನಲ್ಲಿ ಗೋವಿಂದ. ಏನದು? ಯಾವುದದು ಕೇಳ್ತೇನೆ. ರೈತ ಹೋರಾಟಗಾರರೇ ರಾಜಕಾರಣಿಗಳಾದ್ರು ಏನು ಬದಲಾವಣೆ ತಂದ್ರು? ಏನ್ ತರ್ಲಿಕ್ಕೆ ಸಾಧ್ಯತೆ ಇತ್ತು? ಅದಕ್ಕೆ ಹೋರಾಟ ಮಾಡೋರು ಕೆಸರಲ್ಲಿ ಇರಬಾರ್ದು, ಗಟ್ಟಿ ನೆಲದಲ್ಲಿ ಇರಬೇಕು. ರಾಜಕಾರಣ ಅಂದ್ರೆ ಕೆಸರದು, ರಾಜಕಾರಣ ಅಂದ್ರೆ ಕೆಸರದು. ಹೋರಾಟ ಮಾಡೋನು ಗಟ್ಟಿ ನೆಲದಲ್ಲಿ ನಿಂತ್ರೆ ಮಾತ್ರ ಹೋರಾಟ ಮಾಡಕ್ ಸಾಧ್ಯ. ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನೋಡಿ, ಇಷ್ಟು ಜನ ನಾವು ಕೂತಿದೀವಿ ಅಂತಂದ್ರ ನಮ್ಮ ಪಕ್ಕದಲ್ಲಿ ಯಾರು ಕೂತು ಮಾತನಾಡ್ತಾ ಇದ್ದಾರ ಅಂತಂದ್ರ ನಿಜಗುಣ ಸ್ವಾಮಿಗಳು ಇವರನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಈ ಸಂಘಟನೆ ಶುರು ಮಾಡಿದ್ದಾರೆ. ಎಷ್ಟು ನ್ಯೂಸನ್ಸ್ ನ್ಯೂಸನ್ಸ್ ಥಿಂಕಿಂಗ್ಸ್ ಇದೆ ಈ ಜಗತ್ತಿನಲ್ಲಿ, ಎಷ್ಟು ಮಾನಸಿಕ ಹಿಂಸೆಯ ಥಿಂಕಿಂಗ್ ಕೆಪಾಸಿಟಿ ಬಂದ್ಬಿಡ್ತು ಈ ದೇಶದೊಳಗಡೆ ಅಂದ್ರೆ, ಇದನ್ನ ತಂದಿಟ್ಟವರೇ ಈ ದೊಡ್ಡ ದೊಡ್ಡ ರಾಜಕೀಯ ಪಕ್ಷದವರು. ಅದು ಯಾವ ಪಕ್ಷ ಇರಲಿ, ಬಹಳ ಚೆನ್ನಾಗಿರ್ತದೆ. ಜನ ಎಲ್ಲಿ ಕೂಡ್ತಾರ ಅವ್ರು ಬರ್ತಾರ್ರಿ, ಅವ್ರನ್ನ ಸೇರಿಸಬಾರ್ದು ವೇದಿಕೆಗೆ. ರಾಜಕಾರಣಿಗಳಿಗೆ ಹೋರಾಟದ ಜಾಗದಲ್ಲಿ ಅವಕಾಶವನ್ನು ಕೊಡಬಾರ್ದು, ಅವ್ರು ಮಾತನಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು. ಅವಾಗ ಹೋರಾಟ ಸಕ್ಸಸ್ ಆಗ್ತದೆ. ಅವ್ರು ಬಂದ ಕೂಡಲೇ ಏನು ಮಾಡೋರು, ಅಣ್ಣವ್ರು ಬಂದ್ರು ಅಂತಂದು ಕುಂಡ್ರಿಸೋದು, ಅಣ್ಣವ್ರು ಹೇಳಿ ಹೋದ್ರು ಅನ್ನೋದು, ಅಣ್ಣನ ಕಡೆ ಅವರ ಜಿಂದಾಬಾದ್ ಅನ್ನೋದು, ಅಣ್ಣನ ಕಡೆ ಲಾರ್ದವ್ರು ಅವ್ರನ್ನ ಜಿಂದಾಬಾದ್ ಅನ್ನೋದು. ನ್ಯೂಸನ್ಸ್ ಇದು. ಆ ಹೇಳೋದು ಅರ್ಥ ಆಗ್ತದಲ್ಲ. ಈ ಬಹಳ ಜನರಿಗೆ ಅನಿಸ್ತಿರ್ತಿರ್ಬೋದು, ನಿಜಗುಣ ಸ್ವಾಮೀಜಿ ಹಿಂಗ್ಯಾಕ್ ಮಾತಾಡ್ತಾನೆ, ಸ್ವಾಮೀಜಿ ಆದವನು ಸ್ವಾಮಿಗಳಾದವ್ರು ಹೆಂಗ ಆಶೀರ್ವಚನ ಮಾಡ್ಬೇಕಂದ್ರೆ ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಉಪದೇಶ ಮಾಡುವುದೇ ಆಶೀರ್ವಚನ. ದಿಟ್ಟ ಇರ್ತದ್ರಿ. ಹಾ ಹಾ ತಿಳಿಯದಂತೆ ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಆಶೀರ್ವಚನ ಮಾಡುವುದೇ ಅಷ್ಟೇ ತಿಳಿತದಲ್ಲ. ಇರೋರೆ ನಿಮ್ಮ ಮುಖ ಎಲ್ಲ ನೋಡ್ಕೊಂಡಿದ್ದೀನಿ. ಹೋರಾಟ ಮುಗಿದ ಮೇಲೆ ನಿಮ್ದೆಲ್ಲ ಟವಲ್ ಏನು ಅಂತ ನಾನು ನೋಡವನು. ನಿಮ್ದೆಲ್ಲ ನಮಗ್ ಗೊತ್ತದ ರೀ, ನಿಮ್ಗೆಲ್ಲಾರ್ದು ಗೊತ್ತೈತ್ ನಮ್ಗೆ. ನಮ್ಗೆ ಯಾರೋ ಬಂದು ಕೇಳಿದ್ರು ನಿಮ್ಗೆಲ್ಲ ಹಸಿರು ಟವಲ್ ಹಾಕ್ತೀವಿ ಅಂತ, ಬ್ಯಾಡ್ರಪ್ಪ ನಮ್ಗೆ ಅಂದ. ನಾವು ನಾವ್ ಹಿಂಗೆ ಇರ್ತೀವಿ, ನಾವ್ ಹಿಂಗೆ ಇರ್ಬೇಕು. ಇದು ಬಂದಾಗ ಇದನ್ನ ಹಾಕೊಂಡು ಬರೋದ, ಡಿ ಎಸ್ ಎಸ್ ಹೋರಾಟ ಬಂದಾಗ ನೀಲಿ ಟವಲ್ ಹಾಕೊಂಡು ಬರೋದು. ಧರ್ಮದ ಗಲಾಟೆ ಬಂತು ಅಂದ್ರೆ ಕೇಸರಿ ಟವಲ್ ಹಾಕೊಂಡು. ಏನ್ರಿ ಏನ್ರಿ ಇದು? ಇದೇ ನಾಟಕದ ಕಂಪನಿನ? ಆ ನಾಟಕದ ಕಂಪನಿ ಏನ್ರಿ? ನೀವು ನಾ ನಿಮ್ಮ ನಾಟಕಗಳು ತಿಳಿಯೋದಿಲ್ಲೇನ್ರಿ ಜನರಿಗೆ? ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದು, ಒಂದೇ ದಿನ ಬದುಕಬೇಕ್ರಿ ಸಿದ್ಧಾಂತದೊಳಗಡೆ. ನಾನು ನೋಡ್ರಿ, ನನ್ನ ಪ್ರವಚನ ಸಿದ್ಧಾಂತ, ನಾನು ಯಾವತ್ತೂ ವಿರೋಧದ ಭಾಷೆ ಹಂಗೆ ಬದಲಾಯಿಸ್ಕೊಳ್ಳಲ್ಲ. ಇದ್ರ ಇರ್ತದ, ಹೋದ್ರು ಹೋಗ್ತದೆ. ನಾಲ್ಕು ಮಂದಿ ಬರ್ಬೋದು, ನಾಲ್ಕು ಮಂದಿ ಹೋಗ್ಬೋದು. ಏನಾಗೋದದ ಏನಾಗೋದದ? ಎಲ್ಲೈತೆ ನಿಮ್ಮ ಹತ್ರ ಹೋರಾಟದ ಕಿಚ್ಚಿನ ಮನಸ್ಸೆಲ್ಲದ? ಆಕಸ್ಮಿಕ ನಾವುಗಳು ಬಂದು ಮಾತನಾಡಲಿಲ್ಲ ಅಂತಂದ್ರೆ ಸ್ವಾಮಿಗಳು ರೈತ ವಿರೋಧಿಗಳು ಶುರು. ಪಕ್ಕದಲ್ಲಿ ಎಡಕ್ ಬಲಕ್ ನಿಂತ್ರೆ ಅವ್ರ ಪರವಾದಿಗಳು. ಎಷ್ಟು ನ್ಯೂಸನ್ಸ್ ಆಗಿದ್ದೀವಿ ನಾವುಗಳು ಅಂದ್ರೆ, ನಮ್ಮ ನಮ್ಮ ಆತ್ಮವಂಚನೆಯನ್ನ ಕಳೆದುಕೊಂಡು ಬದುಕುವಂತ ಒಂದು ಜೀವ ಇದ್ರೆ ನಾವುಗಳು ಈ ಸಮಾಜದೊಳಗೆ ನಮ್ಮ ನಮ್ಮ ಆತ್ಮವಂಚನೆ ಮಾಡಿಕೊಂಡು ಬದುಕ್ತಾ ಇದ್ವಿ. ಈ ಆತ್ಮವಂಚನೆಯನ್ನು ಮಾಡಿಕೊಂಡು ಬದುಕ್ತಕ್ಕಂತಹ ಸಂದರ್ಭದೊಳಗಡೆ ಇವತ್ತು ಯಾವ ಹೋರಾಟಕ್ಕೆ ಯಾವ ಬೆಲೆ ಕೊಡ್ತಾರೆ? ಎಲ್ಲಿದೆ ಹೇಳ್ರಿ ಹೋರಾಟದ ಸಂಘಟನೆ? ಎಲ್ಲಿದೆ? ಒಂದು ವಿದ್ಯಾರ್ಥಿ ಸಂಘಟನೆ ಹೋರಾಟ ಇದೆಯಾ? ಎಲ್ಲ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟಗಳು ಆ ಪಕ್ಷಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿ ಸಂಘಟನೆ ಹೋರಾಟಗಳು. ಎಷ್ಟು ನೀಚತನ ಬಂತು ಈ ರಾಷ್ಟ್ರದೊಳಗಡೆ. ಹೋರಾಟ ಅನ್ನೋದಕ್ಕೆ ಏನು ಬೆಲೆ ಇದೆ ಈ ದೇಶದೊಳಗಡೆ? ಈ ದೇಶದೊಳಗಡೆ ಏನಿದೆ? ರಾಷ್ಟ್ರ ಅಂದ ಕೂಡಲೇ ಇನ್ನೊಂದು ಧರ್ಮವನ್ನು ತೋರಿಸಿ ರಾಷ್ಟ್ರ ವಿರೋಧದ ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತಕ್ಕಂಥ ಗುಂಪುಗಾರಿಕೆ. ಏನೇನ್ ನಡೆದದಂತ ಹೇಳಂಗಿಲ್ಲ ನಾನು. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಹೋಗ್ಲಿ, ಇನ್ನೊಂದು ಐವತ್ತು ವರ್ಷ ಹೋಗ್ಲಿ, ದೇಶದಲ್ಲಿ ಅನ್ನದ ಕೊರತೆ ಆಗ್ತದೆ. ಇನ್ನೊಂದು ಐವತ್ತು ವರ್ಷ ಹೋಗ್ಲಿ, ಅನ್ನದ ಕೊರತೆ ಆಗ್ತದೆ. ಅನ್ನ ಕೊಡುವವರಿಲ್ಲ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಿಮ್ಗೆ ಯಾರಿಗೂ.
ಒಂದು ಪಕ್ಷ ಒಬ್ಬ ರಾಜಕಾರಣಿ ಇಲ್ಲದಿದ್ರೆ ನಡೀತದ, ನಮ್ಮಂತ ಸ್ವಾಮಿಗಳಿಲ್ಲದ್ರೆ ನಡೀತದ, ಒಂದು ಫ್ಯಾಕ್ಟರಿ ಇಲ್ಲದ್ರೆ ನಡೀತದ, ಒಬ್ಬ ಡಾಕ್ಟರ್ ಇಲ್ಲದ್ರೆ ನಡೀತದ, ಒಬ್ಬ ರೈತ ಇಲ್ಲದಿದ್ರೆ ಸತ್ತೋಗ್ಬಿಡ್ತೀವಿ ನಾವು. ಒಬ್ಬ ರೈತ ಇಲ್ಲದಿದ್ರೆ ಸತ್ತೋಗ್ಬಿಡ್ತೀವಿ ದೇಶದೊಳಗೆ, ರೈತ ಇಲ್ಲದಿದ್ರೆ ಸತ್ತೋಗ್ಬಿಡ್ತೀವಿ ಸ್ವಾಮಿ. ಇದೀವಿ ಯಾವುದ್ರ ಬಗ್ಗೆ ಹೋರಾಟ? ಇವತ್ತೇ ನೀವು ಹೋರಾಟ ಮಾಡ್ತೀರಾ? ಎಷ್ಟು ಜನ ಹತ್ತೀರ? ಹತ್ತಿರ ನನ್ನ ಜೊತೆ ಹೋಗೋಣ. ಎಷ್ಟು ತಾಕತ್ತಿದೆ? ಪಕ್ಷಾತೀತವಾಗಿ ಬರ್ರಿ ನೋಡೋಣ, ಪಕ್ಷಾತೀತವಾಗಿ ಬರ್ರಿ, ಪಕ್ಷಾತೀತವಾಗಿ ಬರ್ರಿ ನೀವು. ಐನೂರು ರೂಪಾಯಿ ಬರೋರ್ಗೇನ? ಪಕ್ಷಾತೀತವಾಗಿ ಬರ್ರಿ ನೀವು. ಪ್ರತಿಯೊಂದು ಸಮಸ್ಯೆಗಳಿದೆ ಇವತ್ತು, ಪ್ರತಿಯೊಂದು ನೋಡ್ರಿ. ಈ ದೇಶದೊಳಗಡೆ ರೈತರು ತಮ್ಮ ಬೀಜವನ್ನ ತಗೊಳ್ಬೇಕಾದ್ರೆ ರೈತರ ಮನೆಯಲ್ಲಿ ಬಿತ್ತಿದಕ್ಕೆ ಬೀಜ ಇಟ್ಕೊಳ್ಳಕಂತ ರೀತಿಯಲ್ಲಿ ತಂದಿಟ್ಟು ಬಿಟ್ರು ಗ್ಲೋಬಲೈಸ್ ಜಾಗತೀಕರಣದ ವ್ಯವಸ್ಥೆ ಒಳಗಡೆ. ಬೀಜ ಇಲ್ಲ ರೈತರ ಮನೆ ಒಳಗಡೆ. ಒಂದ್ಸಲ ಬದನೆಕಾಯಿ ಬೀಜ ಸಿಗೋದಿಲ್ಲ, ಹೆಸರು ಬೀಜ ಸಿಗೋದಿಲ್ಲ. ಬರೀ ಎಲ್ಲ ಬೀಜಗಳನ್ನ ಕಳೆದುಕೊಂಡು ಬಿಟ್ಟಿದ್ದೀವಿ ನಾವು. ಮನೆ.